The daily ಬ್ರೀಫ್ನ ಇವತ್ತಿನ ಎಪಿಸೋಡಲ್ಲಿ ನಾನು ನಿಮಗೆ ಎರಡು ಇಂಟ್ರೆಸ್ಟಿಂಗ್ ಕತೆಗಳ ಬಗ್ಗೆ ಹೇಳ್ತೀನಿ. ನಂಬರ್ 1, ಭಾರತ $300 ಬಿಲಿಯನ್ ಹವಾಮಾನ ಒಪ್ಪಂದ ಅಂದ್ರೆ ಕ್ಲೈಮೇಟ್ ಡೀಲ್ನ ಯಾಕೆ ರಿಜೆಕ್ಟ್ ಮಾಡ್ತು? ನಂಬರ್ 2, ಭಾರತದ ವಿದೇಶಿ ವಿನಿಮಯ ಕುಸ್ತೋಗ್ತಿದ್ರು ಕೂಡ RBI ಯಾಕೆ ಆಕ್ಷನ್ ತಗೊಳ್ತಿಲ್ಲ? Zerodha ಮಾರುಕಟ್ಟೆಯ the daily ಬ್ರೀಫ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಫೈನಾನ್ಷಿಯಲ್ ಮಾರುಕಟ್ಟೆಯಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಹಣಕಾಸಿನ ವಿಚಾರಗಳನ್ನ ನಾನು ನಿಮಗೆ ತುಂಬಾ ಈಸಿಯಾಗಿ ಅರ್ಥ ಮಾಡಿಸ್ತೀನಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಇವತ್ತು ಮಂಗಳವಾರ, ನವೆಂಬರ್ 26ನೇ ತಾರೀಕು. ನೀವೇನಾದ್ರೂ ನಮ್ಮ ಕಾರ್ಯಕ್ರಮವನ್ನ ಕೇಳಬೇಕು ಅಂತ ಅನ್ಕೊಂಡಿದ್ರೆ ಆಪಲ್ ಮತ್ತೆ ಸ್ಪಾಟಿಫೈ ಪಾಡ್ಕಾಸ್ಟ್ ಅಲ್ಲಿ ಕೇಳ್ಬೋದು. ಹಾಗೆ ನೀವೇನಾದ್ರೂ ನೋಡ್ಬೇಕು ಅಂತ ಅನ್ಕೊಂಡಿದ್ರೆ ಯೂಟ್ಯೂಬ್ ಚಾರ್ಟ್ಸ್ಗಳ ಮುಖಾಂತರ ನೋಡ್ಬೋದು. ನೀವೇನಾದ್ರೂ ಓದುವ ವ್ಯಕ್ತಿ ಆಗಿದ್ದೀರಾ ಅಂತಂದ್ರೆ ಇಮೇಲ್ ನ್ಯೂಸ್ ಲೆಟರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಷಯ ನೆನಪಿರ್ಲಿ, ಯಾವುದೇ ರೀತಿ ಕೂಡ ಸ್ಪ್ಯಾಮ್ ಮಾಡ್ತಿಲ್ಲ. ಪ್ರತಿಯೊಂದು ಲಿಂಕ್ಸು ಕಮೆಂಟ್ ಸೆಕ್ಷನ್ ಅಲ್ಲೇ ಅವೈಲೇಬಲ್ ಇದೆ. ಈ ವರ್ಷ ಪಕ್ಷಗಳ 29ನೇ ಸಮ್ಮೇಳನ ಅಥವಾ COP29 ಅಂತಾನೂ ಕೂಡ ಕರಿತೀವಿ. ಇದು ಅಜರ್ಬೈಜಾನ್ ಬಾಕುವಲ್ಲಿ ನಡೀತು. ನಿಮ್ಗೊಂದು ವಿಷಯ ಗೊತ್ತಾ? ಈ ಸಭೆಗಳ ಗುರಿಗಳು ಏನಾಗಿರುತ್ತೆ ಅಂತಂದ್ರೆ ಹವಾಮಾನ ಬದಲಾವಣೆಯನ್ನ ಪರಿಹಾರ ಮಾಡಬೇಕು, ನಿಧಿಯ ಮಾತುಕತೆ ಆಗ್ಬೇಕು, ಮತ್ತೆ ಜಾಗತಿಕವಾಗಿ ಈ ಹಸಿರು ಮನೆ ಅನಿಲ ಹೊರಸೂಸುವಿಕೆ ಏನು ಅಂತ ಹೇಳ್ತೀವಿ ಅದನ್ನ ಕಡಿಮೆ ಮಾಡಬೇಕು. ಇದಕ್ಕೊಂದು ಸೊಲ್ಯೂಷನ್ ಸಹ ಕಂಡಿಡಿದಿದೆ. ಆದ್ರೆ COP29 ಕೇವಲ ಉದ್ದಾತ ಆದರ್ಶಗಳು ಮಾತ್ರ ಅಲ್ಲ, ಇದಕ್ಕೆ ಬೇಕಾಗಿರುವಂತಹ ಆಸಕ್ತಿಗಳು ಮತ್ತೆ ಮುಂದಿನ ಭರವಸೆ ಹೇಗಿರ್ಬೇಕು, ಹತಾಶೆಯ ಯುದ್ಧವಾಗಿ ಅಂತ ನೋಡ್ಕೊಂಡ್ರೆ ವಿಶೇಷವಾಗಿ ಇದು ಭಾರತಕ್ಕೆ ಮಾತ್ರ ಸಲ್ಲತ್ತೆ. ಇನ್ನು 300 ಶತಕೋಟಿ ಡಾಲರ್ಸ್ ಹವಾಮಾನ ಹಣಕಾಸು ಒಪ್ಪಂದ ಏನಿದೆ, ಹಾಗೆ ಗ್ಯಾಸ್ ಇಂಟ್ರೆಸ್ಟ್ ಸಹ, ಇದನ್ನ ಭಾರತ ರಿಜೆಕ್ಟ್ ಮಾಡಿದ್ಮೇಲೆ ಏನ್ ಆಯ್ತು ಅನ್ನೋದನ್ನ ನಾವೀಗ ಡೀಟೇಲ್ಡ್ ಆಗಿ ನೋಡೋಣ. ಈ COP29 ಅನ್ನ ಅಜರ್ಬೈಜಾನ್ ಆಯೋಜಿಸಿದ ಮೇಲೆ ಇದರ ಪಳೆಯುಳಿಕೆ ಇಂಧನ ಅಂತ ಹೇಳ್ತೀವಿ, ಅಂದ್ರೆ ಗ್ಯಾಸ್ ಇಂಟ್ರೆಸ್ಟ್ ಅಂತ ನಮಗ್ ಗೊತ್ತಾಗತ್ತೆ. ಇದು ರಫ್ತಿನ ಮೇಲೆ ಯಾವ ರೀತಿ ಅವಲಂಬಿತವಾಗಿದೆ? ಈ ಆಯ್ಕೆನ ನಾವು ಬಿಗಿನಿಂಗ್ ಇಂದನೂ ಕೂಡ ನೋಡಿದ್ವಿ ಅಂತಂದ್ರೆ ಒಂಥರ ಕಾಂಟ್ರವರ್ಸಿಯಾಗೇ ಇದೆ. ಈ ಅಜರ್ಬೈಜಾನ್ ಏನಂತ ಹೇಳ್ತು ಗೊತ್ತಾ? ಇದರ ಒಂದು ತೈಲ ಮತ್ತೆ ಅನಿಲ ಹಿತಾಸಕ್ತಿಗಳ ಪರವಾಗಿ ಪಕ್ಷಪಾತಿಯಾಗಿದೆ, ಅಂದ್ರೆ ತುಂಬಾ ಡಿಫ್ರೆನ್ಶಿಯೇಟ್ ಮಾಡ್ತಿದೆ ಅಂತನೂ ಕೂಡ ಇದ್ರ ಮೇಲೆ ಆರೋಪ ಬಂದಿದೆ. ಇಲ್ಲಿ ಚರ್ಚಿಸಲಾದಂತಹ ಪ್ರಮುಖ ವಿಷಯಗಳು ಇಲ್ಲಿದೆ ನೋಡಿ. 2009ರಲ್ಲಿ ಭರವಸೆ ನೀಡಿದಂತಹ ಈ $100 ಶತಕೋಟಿ ವಾರ್ಷಿಕ ಬದ್ಧತೆಯನ್ನ ಬದಲಿಸಬೇಕಾದ್ರೆ ಹೊಸ ಹವಾಮಾನ ಹಣಕಾಸು ಗುರಿಯಾಗ್ತಂತೆ. ಈಗ ಈ ಗ್ಯಾಸ್ ಇಂಟ್ರೆಸ್ಟ್ಗಳೆಲ್ಲ ಏನಿದೆ, ಇದನ್ನ ಹಂತ ಹಂತವಾಗಿ ಇಳಿಸ್ಬೇಕಾ ಅಥವಾ ಹಂತ ಹಂತವಾಗಿ ಹೊರ ಹಾಕ್ಬೇಕಾ ಅನ್ನೋದೇ ದೊಡ್ಡ ಪ್ರಶ್ನೆ. ಈಗ ಪ್ಯಾರಿಸ್ ಒಪ್ಪಂದದ ಆರ್ಟಿಕಲ್ ಅನ್ನ ನಾವು ನೋಡ್ತಿದೀವಿ ಅಂತಂದ್ರೆ 6ರ ಅಡಿಯಲ್ಲಿ ಕಾರ್ಬನ್ ಮಾರುಕಟ್ಟೆಗಳ ನಿಯಮಗಳು ಕೂಡ ಈ ರೀತಿ ಇತ್ತು. ಈಗ ಹವಾಮಾನ ಹಣಕಾಸು ಮತ್ತೆ ಪಳೆಯುಳಿಕೆ ಇಂಧನ ಅಂತ ನಾವು ಏನಂತ ಕರಿತೀವಿ, ಇದರಲ್ಲೂ ಸಹ ಭಾರತ ಒಂದು ಸ್ಟೆಪ್ ಅನ್ನೇ ಕೂಡ ತಗೊಂಡಿತ್ತು. ಈಗ $300 ಮಿಲಿಯನ್ ಸಂಖ್ಯೆ ಎಲ್ಲಿಂದ ಬಂತು? ಅದು ಕೂಡ ಮಿಲಿಯನ್ ಡಾಲರ್ ಅಥವಾ ಬಿಲಿಯನ್ ಡಾಲರ್ ಪ್ರಶ್ನೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಹವಾಮಾನ ಹಣಕಾಸು ಚರ್ಚೆ ಯಾವ ರೀತಿ ಬಂತು ಅಂತಾನೂ ಕೂಡ ನಮಗ್ ಗೊತ್ತಾಗ್ಬೇಕಾಗತ್ತೆ. 2009 ಅಲ್ಲಿ ಏನಾಗಿತ್ತು ಗೊತ್ತಾ? ಕೋಪನ್ ಹೇಗನ್ನಲ್ಲಿನ COP15 ನಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳು ಹವಾಮಾನ ಬದಲಾವಣೆಗೆ ಹೊಂದ್ಕೊಳ್ಬೇಕು ಮತ್ತೆ ಹೊರಸೂಸುವಿಕೆಯಲ್ಲಿ ಕಡಿಮೆ ಮಾಡ್ಕೊಳ್ಬೇಕು. ಈ ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂತ ನಾವೇನ್ ಕರಿತೀವಿ, ಅದಕ್ಕೆ ಸಹಾಯ ಮಾಡಬೇಕು. 2020ರ ವೇಳೆಗೆ ವಾರ್ಷಿಕವಾಗಿ 100 ಶತಕೋಟಿ ಡಾಲರ್ಸ್ ಅನ್ನ ಸಜ್ಜುಗೊಳಿಸಬೇಕು ಅಂತ ಎಲ್ಲರೂ ಕೂಡ ಪ್ರತಿಜ್ಞೆ ಮಾಡಿದ್ರು. ಆದ್ರೆ ಇಲ್ಲೊಂದು ವಿಷಯ ಇದೆ. ಈ $100 ಬಿಲಿಯನ್ ಅನ್ನ ನಾವು ನೋಡಿದ್ವಿ ಅಂತಂದ್ರೆ ಇದು ತುಂಬಾ ಡೀಟೇಲ್ಡ್ ಆಗಿ ನಮಗೆ ರಿಪೋರ್ಟ್ ಅನ್ನ ಕೊಡತ್ತೆ. ಅಂದ್ರೆ ವಿವರವಾದ ವಿಶ್ಲೇಷಣೆಯನ್ನ ಇದು ಆಧರಿಸಿರ್ಲಿಲ್ಲ. ತಜ್ಞರು ಏನಂತ ಹೇಳ್ತಾರೆ ಗೊತ್ತಾ? ರಾಜಕೀಯವಾಗಿ ನಾವು ಅನುಕೂಲಕರವಾಗಿ ಸಂಖ್ಯೆಯನ್ನ ನೋಡ್ತಿದೀವಿ ಅಂತಂದ್ರೆ ಇದು ಹೆಚ್ಚಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳು ಏನಂತ ಇದೆ ಅವುಗಳಿಗೆ ಸಮಾಧಾನ ಮಾಡಬೇಕು ಅಂತ ಮಾತ್ರ ಉದ್ದೇಶಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ನಿಧಿಯನ್ನ ತಗ್ಗಿಸುವಿಕೆ ಆಗಿರ್ಬೋದು ಅಥವಾ ಫಂಡ್ ಕಲೆಕ್ಷನ್ ಸಿಸ್ಟಮ್ ಆಗಿರ್ಬೋದು, ಹವಾಮಾನ ಬದಲಾವಣೆಯಲ್ಲಿ ಯಾವ ರೀತಿ ನಾವು ತಡಿಬೇಕು ಅಂದ್ರೆ ಈಗ ನಾವು ಸೋಲಾರ್ ಆಗಿರ್ಬೋದು, ಪವರ್ ಶಕ್ತಿಗಳ ಯೋಜನೆ ಆಗಿರ್ಬೋದು, ಇದಕ್ಕೆ ಧನ ಸಹಾಯವನ್ನ ನಾವು ಮಾಡಬೇಕು. ಅದು ಯಾವ ರೀತಿ ಹೊಂದಾಣಿಕೆಯಾಗತ್ತೆ ಅಥವಾ ಅದರೊಂದಿಗೆ ನಾವು ಯಾವ ರೀತಿ ಬದುಕಬೇಕು ಅಂತ ಕಲ್ತ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಪ್ರವಾಹ ರಕ್ಷಣೆ ಆಗಿರ್ಬೋದು, ಬರ ನಿರೋಧಕ ಬೆಳೆಗಳಾಗಿರ್ಬೋದು ಅಥವಾ ಹೆಚ್ಚಿನ ತಗ್ಗಿಸುವಿಕೆ ಆಗಿರ್ಬೋದು, ಇದೆಲ್ಲನೂ ಕೂಡ ಬಡ ದೇಶಗಳಿಗೆ ಯಾವ ರೀತಿ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲನೂ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಅದೆಲ್ಲನೂ ಕೂಡ ಹೇಗಾಯ್ತು. ಈ 100 ಶತಕೋಟಿ ಡಾಲರ್ಸ್ ಗುರಿ ಏನಿದೆ ಇದು ಸಂಪೂರ್ಣವಾಗಿ ಸಮಯಕ್ಕೆ ತಲುಪಲಿಲ್ಲ. ಈ OECD ಪ್ರಕಾರ 2020ಯಲ್ಲಿ ಏನಾಯ್ತು ಅಂತಂದ್ರೆ 83.3 ಶತಕೋಟಿ ಡಾಲರ್ಸ್ ಮತ್ತೆ 2020ಯಲ್ಲಿ 89.6 ಶತಕೋಟಿ ಡಾಲರ್ಸ್ ಸಜ್ಜುಗೊಳಿಸಲಾಯಿತು. ಇದನ್ನು ನಾವು ಪ್ರೈಮರಿ ಆಬ್ಜೆಕ್ಟಿವ್ ಆಗಿ ನೋಡ್ತಿದೀವಿ ಅಂತಂದ್ರೆ 2022ರಲ್ಲಿ ಮಾತ್ರ ಇದನ್ನ ಸಾಧನೆ ಮಾಡಲಾಗಿದೆ. ಅಂದ್ರೆ ಈ 2 ವರ್ಷದಲ್ಲಿ ಏನಾಯ್ತು? ಆಕ್ಸ್ಫ್ಯಾಮ್ ಸಂಸ್ಥೆಗಳು ವಾದಿಸೋ ಪ್ರಕಾರ ಏನಾಗ್ತದೆ ಅಂತಂದ್ರೆ, ಒಮ್ಮೆ ನೀವು ಸಾಲಗಳನ್ನ ಕೊಡ್ತಿದ್ದೀರಾ ಅಥವಾ ಖಾಸಗಿ ವಲಯದ ಕ್ಲೈಮ್ಗಳನ್ನ ಹೊರತುಪಡಿಸ್ತಿದ್ದೀರಾ ಅಂತಂದ್ರೆ ಈ ನೈಜ ಮೊತ್ತ ಏನಿದೆ ಇದು ತೀರಾ ಕಡಿಮೆ ಆಗ್ತಿದೆ. ಅಂದ್ರೆ ಬರೋಬ್ಬರಿ ಸುಮಾರು 24.5 ಶತಕೋಟಿ ಡಾಲರ್ಸ್. ಈ COP29 ರಲ್ಲಿ ಅಭಿವೃದ್ಧಿ ಹೊಂದಿದಂತಹ ಎಲ್ಲ ರಾಷ್ಟ್ರಗಳು ಸಹ ಹೊಸ ಗುರಿಯನ್ನ ಪ್ರಸ್ತಾಪನೆ ಮಾಡಿದ್ರು. ಅಂದ್ರೆ 2035ರ ವೇಳೆಗೆ ವಾರ್ಷಿಕವಾಗಿ ಅಂದ್ರೆ ಆನ್ಯುವಲ್ ಬಡ್ಜೆಟ್ ಅನ್ನ ನಾವು ನೋಡ್ತಿದೀವಿ ಅಂತಂದ್ರೆ 300 ಶತಕೋಟಿ ಡಾಲರ್ಸ್ ಅನ್ನ ಒಟ್ಟಿಗೆಗೊಂಡಿದೆ. ಇದಕ್ಕೆ ನಮ್ಮ ದೇಶ ಭಾರತ ಯಾವ ರೀತಿ ರಿಯಾಕ್ಷನ್ ಕೊಡ್ತಿದೆ? ಕಂಪ್ಲೀಟ್ ಆಗಿ ಹೇಳಬೇಕು ಅಂತಂದ್ರೆ ಆಕ್ರೋಶ. ಹೌದು, ಭಾರತೀಯ ಅಧಿಕಾರಿಗಳು ಈ ಎಲ್ಲಾ ಪ್ರಸ್ತಾಪನೂ ಕೂಡ ಒಂದು ಜೋಕ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಅಭಿವೃದ್ಧಿ ಹೊಂದಿದಂತಹ ಎಲ್ಲಾ ರಾಷ್ಟ್ರಗಳು ಪರವಾಗಿ ಮಾತುಕತೆಗಳನ್ನ ಮಾಡ್ತಿದೆ. ವೇದಿಕೆ ನಿರ್ವಹಣೆ ನಾವು ಮಾಡ್ತಿದೀವಿ ಅಂತಂದ್ರೆ ಈ ಅಜರ್ಬೈಜಾನ್ ಅಧ್ಯಕ್ಷರು ಆರೋಪ ಮಾಡ್ತಿದ್ದಾರೆ ಅಂತ ಕಟುವಾಗಿ ನಮ್ಮ ದೇಶ ಹೇಳ್ತಾ ಇದೆ. ಈ 300 ಶತಕೋಟಿ ಡಾಲರ್ಸ್ ಬದ್ಧತೆ ಏನಿದೆ ಇದು ಹಿಂದಿನ 100 ಶತಕೋಟಿ ಡಾಲರ್ಸ್ಗೆ ಹವಾಮಾನ ಬದಲಾವಣೆ ಬಗ್ಗೆ ಏನನ್ನೂ ಕೂಡ ಮಾಡುವಂತಹ ಗಂಭೀರ ಪ್ರಯತ್ನನೇ ಕೂಡ ಮಾಡ್ತಿಲ್ಲ ಅಂತ ಭಾರತ ಹೇಳ್ತಾ ಇದೆ. ಅಂದ್ರೆ ಅಲ್ಟಿಮೇಟ್ಲಿ ಏನಾಗ್ತಿದೆ ಅಂತಂದ್ರೆ, ನಮ್ಮ ದೇಶ ಹವಾಮಾನದ ಗುರಿಗಳಿಗೆ 2030ರ ಒಳಗೆ ಕನಿಷ್ಠ ಪಕ್ಷ $2.5 ಟ್ರಿಲಿಯನ್ ಏನಿದೆ, ಅದು ಅಗತ್ಯ ಇದೆ ಅಂತನೂ ಕೂಡ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ವಾರ್ಷಿಕವಾಗಿ ಆನ್ಯುವಲ್ ಬಡ್ಜೆಟ್ ಆಗಿ ನಾವು ನೋಡ್ತಿದ್ದೇವೆ ಅಂತಂದ್ರೆ ಸರಿಸುಮಾರು $250 ಶತಕೋಟಿ. ಯಾಕೆಷ್ಟು? ಶಕ್ತಿ ಪರಿವರ್ತನೆ ಅಂದ್ರೆ 2030ರ ಒಳಗೆ 500 ಜಿಗಾವಾಟ್ ಪಳೆಯುಳಿಕೆ ರಹಿತ ಇಂಧನ ಸಾಮರ್ಥ್ಯ ಏನಿದೆ, ಇದು ಭಾರತಕ್ಕೆ ಬೇಕಾಗಿದೆ ಅಂತ ಹೇಳ್ತಾ ಇದೆ. ಅಂದ್ರೆ ಸೌರ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಇದು ಬೆಂಬಲ ಗ್ರಿಡ್ ಮೂಲ ಸೌಕರ್ಯದಲ್ಲಿ ಅಗಾಧವಾದ ಹೂಡಿಕೆ ಇದೆ, ಇನ್ವೆಸ್ಟ್ಮೆಂಟ್ ಅಗತ್ಯ ಇದೆ ಅಂತಲೂ ಕೂಡ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಪಂಚದ ಅತ್ಯಂತ ಹೆಚ್ಚು ಹವಾಮಾನ ದುರ್ಬಲ ರಾಷ್ಟ್ರಗಳಲ್ಲಿ ಒಂದಾಗಿರುವಂತಹ ಭಾರತ ಭವಿಷ್ಯದಲ್ಲಿ ನಾವು ಎದುರಿಸಬೇಕಾಗಿರುವಂತಹ ಪ್ರವಾಹಗಳಾಗಿರ್ಬೋದು, ಬರಗಳಾಗಿರ್ಬೋದು ಮತ್ತು ತೀವ್ರವಾದ ಶಾಖದ ಅಲೆಗಳಾಗಿರ್ಬೋದು, ಹೇಗೆ ನಾವು ಬದುಕಬೇಕು, ಹೇಗೆ ಇದನ್ನೆಲ್ಲ ನಾವು ಸುಧಾರಿಸ್ಬೇಕು ಅಂತಲೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿದೆ. ಇದನ್ನೆಲ್ಲ ನಾವು ಚೇತರಿಸ್ಕೊಳ್ಬೇಕಾದ್ರೆ ಇದಕ್ಕೆ ಬೇಕಾಗಿರುವಂತಹ ಮೂಲ ಸೌಕರ್ಯವನ್ನ ನಿರ್ಮಾಣ ಮಾಡೋದು ತುಂಬಾ ದುಬಾರಿಯಾಗಿದೆ, ಕಾಸ್ಟ್ಲಿ ಆಗಿದೆ ಅಂತಲೂ ಕೂಡ ನಮ್ಮ ದೇಶ ಹೇಳ್ತಾ ಇದೆ. ಈಗ ಕಲ್ಲಿದ್ದಲು ಅವಲಂಬನೆ ಬೇಕಾದಷ್ಟಾಗಿದೆ. ಅದರ 50% ರಷ್ಟು ವಿದ್ಯುತ್ ಏನಿದೆ, ಇದು ಕಲ್ಲಿದ್ದಲಿಂದನೇ ಉತ್ಪತ್ತಿಯಾಗ್ತದೆ. ಇಂಧನವನ್ನ ಭದ್ರತೆ ಮಾಡಬೇಕು ಅಂತ ಅನ್ಕೊಳ್ಳಿ, ಅದನ್ನ ನವೀಕರಿಸಬೇಕು ಅಂತ ಅನ್ಕೊಳ್ಳಿ, ವಸ್ತುಗಳಿಗೆ ಬೇಕಾಗಿರುವಂತಹ ಪರಿವರ್ತನೆ ಮಾಡೋದು ಏನಿದೆ, ಇದು ದೊಡ್ಡ ಕಾರ್ಯವಾಗಿದೆ. ನಮ್ಮ ಭಾರತದಂತಹ ಒಂದೇ ಒಂದು ದೇಶಕ್ಕೂ ಸಹ ಇಷ್ಟು ದೊಡ್ಡ ಮೊತ್ತದ ಅಗತ್ಯ ಇರಬೇಕು ಅಂತಂದ್ರೆ ಈ $300 ಬಿಲಿಯನ್ ಸಹ ಅಷ್ಟೇ ಅವಶ್ಯಕತೆ ಇದೆ. ಇಡೀ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಶೋಚನೀಯವಾಗಿ ಕೂಡ ಕಡಿಮೆ ಆಗ್ತಾ ಇದೆ. ಇಷ್ಟಲ್ಲದೆ ನಾವು ಕ್ಲಿಯರ್ ಆಗಿ ನೋಡ್ತಿದೀವಿ ಅಂತಂದ್ರೆ, ಈ ಹಣವನ್ನ ಖಾಸಗಿ ಹಣಕಾಸು ಮೂಲಕ ಕೊಡಲಾಗ್ತದೆ. ವಿಶೇಷವಾಗಿ ಸಾಲಗಳಿರ್ಬೋದು. ಈ ಅಭಿವೃದ್ಧಿಶೀಲ ರಾಷ್ಟ್ರಗಳು ಏನ್ ಮಾಡ್ತಿದೆ ಅಂತಂದ್ರೆ ಅಂತಿಮವಾಗಿ ಕೊಡ್ಲೇಬೇಕಾಗತ್ತೆ, ಅಂದ್ರೆ ರೀಪೇಮೆಂಟ್ ಮಾಡ್ಲೇಬೇಕಾಗತ್ತೆ. ಈ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಅನುದಾನವನ್ನ ಒದಗಿಸ್ಬೇಕಾದ್ರೆ ಆರ್ಥಿಕ ಹೊರೆ ಏನಿರುತ್ತೆ, ಅದು ವರ್ಗಾವಣೆ ಆಗ್ಲೇಬೇಕಾಗತ್ತೆ. ಈಗ COP29 ರಲ್ಲಿ ಇದರ ಪ್ರಮುಖ ಫ್ಲಾಶ್ ಪಾಯಿಂಟ್ ಅನ್ನ ನೋಡಿದಾಗ ಈ ಪಳೆಯುಳಿಕೆ ಇಂಧನಗಳು, ಗ್ಯಾಸ್ ಇಂಟ್ರೆಸ್ಟ್ ಏನಿದೆ, ಇದರ ಸುತ್ತನೇ ಸುತ್ತುತ್ತಾ ಇದೆ. ಈಗ ಪ್ರಪಂಚ ಕಲ್ಲಿದ್ದಲು, ತೈಲ ಮತ್ತೆ ಅನಿಲದ ಬಳಕೆಯನ್ನ ಸಂಪೂರ್ಣವಾಗಿ ನಿಲ್ಲಿಸುವಂತಹ ಹಂತ ಹಂತಕ್ಕೆ ಬದ್ಧವಾಗಲೇಬೇಕು ಅಥವಾ ಅವುಗಳ ಬಳಕೆಯನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದೆ. ಈಗ COP29 ರಲ್ಲಿ ಈ ಸೌದಿ ಅರೇಬಿಯಾದ ಅಧಿಕೃತ ಸಮಾಲೋಚನೆಯನ್ನ ನೋಡ್ತಿದೀವಿ ಅಂತಂದ್ರೆ ಇದು ಯಾವ ರೀತಿ ಪ್ರಮುಖ ವಿವಾದಗಳಲ್ಲಿ ಒಂದಾಗಿದೆ. ಇದನ್ನೆಲ್ಲ ಸಾಮಾನ್ಯವಾಗಿ ನಾವು ನೋಡ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಸಹ ಈ ಒಂದು ರಿಪೋರ್ಟ್ ಅನ್ನ ಸ್ಟಡಿ ಮಾಡ್ಕೊಳ್ಬೇಕು ಅಂತ ಈ PDFಗಳಿಗಾಗಿ ಹಂಚ್ಕೊಳ್ತಾ ಇರ್ತಾರೆ. ಅಂದ್ರೆ ಈ ಸೌದಿ ಪ್ರತಿನಿಧಿಗಳು ಏನಿದೆ, ಇದನ್ನ ಹಂತ ಹಂತವಾಗಿ ನಾವು ಹೊರ ಹಾಕ್ಬೇಕು, ಗ್ಯಾಸ್ ಇಂಟ್ರೆಸ್ಟ್ಗಳನ್ನ ಹಂತ ಹಂತವಾಗಿ ಬದಲಾಯಿಸ್ಕೊಳ್ಬೇಕು ಅಂತನೂ ಕೂಡ ಇವರು ಹೇಳ್ತಾ ಇದ್ರು.
ಇದೇನಾಯ್ತು ಗೊತ್ತಾ? ಎಲ್ಲ ಕಡೆನೂ ಕೂಡ ಆಕ್ರೋಶವನ್ನ ಹುಟ್ಟು ಹಾಕ್ತು. ಹವಾಮಾನದ ತಜ್ಞರಾಗಿರ್ಬೋದು, ಇಂಥ ಕ್ರಮಗಳನ್ನ ನೀವು ಮಾತುಕತೆಗಳ ಸಮಗ್ರತೆಯನ್ನ ಹಾಳು ಮಾಡ್ತಿದ್ದೀರಾ, ಮತ್ತೆ ಅರ್ಥಪೂರ್ಣವಾದಂತಹ ಹವಾಮಾನ ಕ್ರಿಯೆಗಳು ಏನಿದೆ ಇದು ತುಂಬಾ ಡಿಲೇ ಆಗ್ತಿದೆ, ಹಾಗೆ ಭೌಗೋಳಿಕ ರಾಜಕೀಯ ಶಕ್ತಿ ಏನಿದೆ ಇದನ್ನೆಲ್ಲನೂ ಕೂಡ ನೀವು ನಾಟಕ ಮಾಡ್ತಿದ್ದೀರಾ ಅಂತ ಎಲ್ರಿಗೂ ಸಹ ಒಂದು ಅಲರ್ಟ್ ಕಾಲನ್ನ ಕೊಟ್ರು. ಇನ್ನು EU ನೇತೃತ್ವದ ಅನೇಕ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳು ಏನಿದೆ ಇದು ಗ್ಯಾಸ್ ಇಂಟ್ರೆಸ್ಟ್ಗಳಲ್ಲಿ ಸಂಪೂರ್ಣವಾಗಿ ನಾವು ಹೊರ ಹಾಕಬೇಕು ಅಂತ ಒಂದು ಬದ್ಧತೆಗೆ ಕರೆ ಕೊಟ್ಟಿದೆ ಗೊತ್ತಾ? ಅವರ ವಾದ ಒಂಥರ ಕರೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಜಾಗತಿಕ ತಾಪಮಾನವನ್ನ 1.5 ಡಿಗ್ರಿ ಸೆಲ್ಸಿಯಸ್ಗೆ ಕಡಿಮೆ ಮಾಡಬೇಕು ಅಂತಂದ್ರೆ ಈ ಪ್ರಪಂಚ ಪಳೆಯುಳಿಕೆ ಇಂಧನಗಳು ಅಂತ ನಾವೇನ್ ಕರಿತೀವಿ ಇದನ್ನ ಸುಡೋದ್ರನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದೆ. ಈಗ ಭಾರತ ಸಂಪೂರ್ಣವಾಗಿ ಇದನ್ನ ಕಡಿಮೆ ಮಾಡಬೇಕು ಅಂತ ಬಲವಾಗಿ ಏನೋ ವಿರೋಧ ಮಾಡ್ತು. ಅದರ ಬೇಡಿಕೆ ಎಷ್ಟಿದೆ ಅಂತಾನೂ ಕೂಡ ನಾವು ನೋಡ್ಬೇಕಾಗತ್ತೆ. ಐತಿಹಾಸಿಕ ಜವಾಬ್ದಾರಿ. ಈಗ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಶತಮಾನಗಳವರೆಗೆ ನಾವು ನೋಡ್ತಿದೀವಿ ಅಂತಂದ್ರೆ ಈ ಪಳೆಯುಳಿಕೆ ಇಂಧನಗಳನ್ನ ಬಳಸ್ಕೊಂಡಿದ್ದಾರೆ, ಕೈಗಾರಿಕೆ ಆಗ್ತಿದೆ, ಹಸಿರು ಮನೆ ಅನಿಲ ಏನಿರುತ್ತೆ ಇದು ಹೊರ ಬರ್ತಿದೆ ಅಂದಾಗ ನಮ್ಗಿಲ್ಲಿ ಅರ್ಥ ಆಗ್ಬೇಕಾಗತ್ತೆ ಈ ಪ್ರಮಾಣದಲ್ಲಿ ಇದು ಬಿಡುಗಡೆಗೆ ಆಗ್ತಿದೆಯಾ? ಇನ್ನು ಬೆಳೆಯುತ್ತಿರುವಂತಹ ರಾಷ್ಟ್ರಗಳು ಅಂದ್ರೆ ನಮ್ಮ ಭಾರತ ಸಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಒಂದಾಗತ್ತೆ. ಈಗ ಕಲ್ಲಿದ್ದಲು ಮತ್ತೆ ಇತರ ಇಂಧನಗಳನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಇದನ್ನ ತ್ಯಜಿಸ್ಬೇಕಾದ್ರೆ ಅವರು ನಿರೀಕ್ಷೆ ಮಾಡ್ತಿದಾರ? ಆರ್ಥಿಕ ವಾಸ್ತವತೆಗಳು ನಾನ್ ನಿಮ್ಗೆ ಮೊದಲೇ ಹೇಳಿದ್ದೆ, ಕಲ್ಲಿದ್ದಲು ಇನ್ನು ಭಾರತದ 50% ರಷ್ಟು ವಿದ್ಯುತ್ತನ್ನ ಪೂರೈಕೆ ಮಾಡುತ್ತೆ. ಇದನ್ನ ನಾವು ತ್ವರಿತವಾಗಿ ಹೊರ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಶಕ್ತಿಯ ವೆಚ್ಚ ಏನಿರುತ್ತೆ ಇದು ಹೆಚ್ಚಿಗೆ ಆಗ್ತಾನೆ ಇರುತ್ತೆ, ಕೈಗಾರಿಕೆಗಳಿಗೂ ಕೂಡ ಹಾನಿಯಾಗತ್ತೆ. ಅದು ಅಲ್ಲದೆ ಆರ್ಥಿಕ ಬೆಳವಣಿಗೆಗೆ ಒಂದು ಬೆದರಿಕೆ ಹಾಕ್ದಂಗೂ ಕೂಡ ಇರುತ್ತೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗೆಟುಕುವಂತಹ ವಿದ್ಯುತ್ ಅಗತ್ಯ ಇರುವಂತಹ ಲಕ್ಷಾಂತರ ಜನರಿಗೂ ಸಹ ಒಂದು ಕ್ವಶನ್ ಮಾರ್ಕ್ ಆಗತ್ತೆ. ಭಾರತ ಸಹ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಧಾನವನ್ನ ಸಪೋರ್ಟ್ ಮಾಡ್ತಿದೆ. ಈಗ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳು ಮೊದಲು ಪರಿವರ್ತನೆ ಯಾವ ರೀತಿ ಮಾಡಬೇಕು, ನಮ್ಗೆ ಇದರಿಂದ ಆರ್ಥಿಕವಾಗಿ ಹೆಲ್ಪ್ ಆಗತ್ತಾ, ಹಾಗೆ ತಾಂತ್ರಿಕ ಬೆಂಬಲವನ್ನ ನಾವು ತಗೊಳ್ಬೋದಾ ಅಂತಾನೂ ಕೂಡ ವಾದ ಮಾಡ್ತಿದ್ದಾರೆ. ಈ ಎಲ್ಲಾ ಮಾತುಕತೆಗಳು ಸಹ ತುಂಬಾ ಸ್ಟ್ರಾಂಗ್ ಆಗಿ ಇದೆ. ಈ ಒಂದು ಪಳೆಯುಳಿಕೆ ಇಂಧನಗಳು ಏನಿದೆ ಇದು ಹಂತ ಹಂತವಾಗಿ ಹೊರ ಹೋಗ್ತಿದೆ ಅಂತಂದ್ರೆ ಇದನ್ನ ತಗ್ಗಿಸುವಂತಹ ಶಕ್ತಿ ಬರ್ತಾ ಇದೆಯಾ? ಇದನ್ನೆಲ್ಲ ನಾವು ನೋಡಿದ್ವಿ ಅಂತಂದ್ರೆ ಈ ಆಯಿಲ್ ಎಕ್ಸ್ಪೋರ್ಟ್ ಮಾಡುವಂತಹ ದೇಶಗಳು ಏನಿರುತ್ತೆ ಅವೆಲ್ಲವಕ್ಕೂ ಸಹ ಒಂದು ಗೆಲುವು ಸಿಗತ್ತೆ. ಆದ್ರೆ ಮಹತ್ವಾಕಾಂಕ್ಷೆಯ ಹವಾಮಾನ ಕ್ರಮಕ್ಕೆ ಇದೊಂದು ಹಿನ್ನಡೆಯಾಗಿದೆಯಾ? ಈ $300 ಬಿಲಿಯನ್ ಏನಿದೆ ಇದು ಹವಾಮಾನ ಹಣಕಾಸು ಒಪ್ಪಂದವನ್ನ ಅಂದ್ರೆ ಕ್ಲೈಮೇಟ್ ಡೀಲ್ ಅನ್ನ ಭಾರತ ರಿಜೆಕ್ಟ್ ಮಾಡಬೇಕು ಅಂತಂದ್ರೆ ಕೇವಲ ಹಣದ ಬಗ್ಗೆ ಮಾತ್ರ ಅಲ್ಲ, ಇದನ್ನ ತುಂಬಾ ಯೋಚನೆ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದೆ. ಈ COP29 ರಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳು ಏನೆಲ್ಲ ಇದೆ, ಈ ಒಂದು ರಾಷ್ಟ್ರಗಳಿಗೆ ನಿಜವಾದ ಬೆಂಬಲವನ್ನ ಕೊಡ್ತಿದ್ಯಾ? ನಿಜವಾಗ್ಲೂ ಇಲ್ಲ. ಇದು ಒಂದು ಫೇಲ್ ಆಗಿರೋ ಸಿಸ್ಟಮ್ ಅಂತ ಹೇಳ್ಬೋದು. ಅರ್ಥಪೂರ್ಣವಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಒಂದು ಭರವಸೆ ಏನಿದೆ ಇದು ಅಸ್ಪಷ್ಟವಾಗಿ ಕೊಡ್ತಾ ಇಲ್ಲ. ಇನ್ನು ಪಳೆಯುಳಿಕೆ ಇಂಧನ ಅಂದ್ರೆ ಗ್ಯಾಸ್ ಇಂಟ್ರೆಸ್ಟ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಪ್ರತಿಯೊಂದೂ ಕೂಡ ಈ ಒಂದು ನಂಬಿಕೆಯನ್ನ ದುರ್ಬಲಗೊಳಿಸಿದೆ. ಇನ್ನು ಬ್ರೆಜಿಲ್ನಲ್ಲಿ COP30ಗಾಗಿ ಜಗತ್ತು ತಯಾರಾಗ್ತಿದೆ. ಆದ್ರೆ ಪ್ರಶ್ನೆ ಏನ್ ಬಂದಿದೆ ಗೊತ್ತಾ?
ಈ ಜಾಗತಿಕ ಹವಾಮಾನ ಕ್ರಮ ನಿಜವಾಗ್ಲೂ ಕೂಡ ಸಮಾನವಾಗಿದೆಯಾ, ಅಂದ್ರೆ ಈಕ್ವಲ್ ಆಗಿದೆಯಾ, ಅಥವಾ ಜಾಗತಿಕ ಉತ್ತರ ಮತ್ತು ದಕ್ಷಿಣ ನಡುವಿನಂತಹ ಅಂತರ ಏನಿದೆ ಇದು ಸುಮ್ಮನೆ ಮುಂದುವರಿಯುತ್ತಿದೆಯಾ? ನಮ್ಮ ಭಾರತದ ವಿದೇಶಿ ವಿನಿಮಯ ಏನಿದೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತೋಗ್ತಿದೆ. ಇದನ್ನೆಲ್ಲ ನೋಡ್ಕೊಂಡು ಸಹ RBI ಯಾಕೆ ಸುಮ್ಮನೆ ಇದೆ? ನಿಮಗೆ ಗೊತ್ತಾ, ಭಾರತದ ವಿದೇಶಿ ವಿನಿಮಯ ಏನಿದೆ ಇದು ಕೇವಲ ಒಂದು ವಾರದಲ್ಲೇ 17.8 ಶತಕೋಟಿ ಡಾಲರ್ಸ್ ಅಷ್ಟು ಕುಸ್ತಿದೆ. ಅಂದ್ರೆ ಇದರ ಒಂದು ರಿಪೋರ್ಟ್ ನಾವು ಏನ್ ನೋಡ್ತಿದೀವಿ ಇದು ರ್ಯಾಪಿಡ್ಲಿ ತುಂಬಾ ಡೌನ್ ಆಗಿದೆ ಅಂತ ಅರ್ಥ. ಈಗ ಕಳೆದ 7 ಸತತ ವಾರಗಳಿಂದ ನಾವು ರಿಪೋರ್ಟ್ನ ನೋಡ್ತಿದೀವಿ ಅಂತಂದ್ರೆ ಭಾರತದ ವಿದೇಶಿ ವಿನಿಮಯಗಳ ಮೀಸಲುಗಳು ಏನಿದೆ ಇದು 50 ಶತಕೋಟಿ ಡಾಲರ್ಸ್ ಅಷ್ಟು ಕುಸ್ತಿದೆ. ಅಂದ್ರೆ ಕೇವಲ 7%ಗಿಂತ ಕಡಿಮೆ ಆಗಿದೆಯಾ? 2008ರ ಕೊನೆಯ ಒಂದು ಕ್ವಾರ್ಟರ್ಲಿ ರಿಪೋರ್ಟ್ ಅನ್ನ ನಾವು ನೋಡಿದಾಗ ಈ ಹಣಕಾಸು ಪ್ರಪಂಚ ಏನಿದೆ ಇದು ರ್ಯಾಪಿಡ್ಲಿ ಡೌನ್ ಆಗಿದೆ. ಅಂದ್ರೆ 2013ರಲ್ಲಿ ಈ ಟೇಪರ್ ಟಾಂಟ್ರಮ್ ಏನಿದೆ ಇದನ್ನು ಕೂಡ ಕಂಪ್ಲೀಟ್ಲಿ ಡೌನ್ ಆಗಿದೆ ಅಂತಾನೆ ಅರ್ಥ. ಆದ್ರೆ ಇದೆಲ್ಲ ಯಾಕೆ ನಡೀತಿದೆ ಅಂತ ನಾವು ರೂಟ್ಸ್ಗೋಗಿ ಅರ್ಥ ಮಾಡ್ಕೊಳ್ತಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ನಮ್ಗೆ ಉತ್ತರ ಸಿಗತ್ತೆ. ಈಗ RBI ರೂಪಾಯಿಯ ಮೌಲ್ಯವನ್ನ ಹೇಗೆ ನಿರ್ವಹಿಸತ್ತೆ ಮತ್ತೆ ಕರೆನ್ಸಿಯನ್ನ ನಾವು ಇದಕ್ಕೆ ಅರ್ಥ ಮಾಡಿಸ್ತಿದೀವಿ ಅಥವಾ ಟ್ರಾನ್ಸ್ಫರ್ ಮಾಡಿಸ್ತಿದೀವಿ ಅಂತಂದ್ರೆ ಯಾಕೆ ನಿರಾಕರಿಸುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಇನ್ನು ನಾವು ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ವಿದೇಶಿ ವಿನಿಮಯ ಯಾಕೆ ಕುಸಿತಾ ಇದೆ, ಇದಕ್ಕೆಲ್ಲ ದೊಡ್ಡ ಕಾರಣ ಏನ್ ಗೊತ್ತಾ? ವಿದೇಶಿ ಬಂಡವಾಳ ಹೂಡಿಕೆದಾರರು ಅಂತ ನಾವ್ ಏನ್ ಹೇಳ್ತೀವಿ, ಇನ್ವೆಸ್ಟರ್ಸು, ಇವರೆಲ್ಲರೂ ಕೂಡ FPIಗಳು. ಈ ಒಂದು ಹೂಡಿಕೆದಾರರು ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ ಗೊತ್ತಾ, ಒಂದು ಉತ್ತಮ ಆದಾಯಕ್ಕಾಗಿ ಪ್ರಾಫಿಟ್ಗಾಗಿ ಹುಡುಕಾಡ್ತಿರ್ತಾರೆ. ಮತ್ತೆ ಜಾಗತಿಕ ಮತ್ತು ಸ್ಥಳೀಯ ಮಾರುಕಟ್ಟೆಗಳ ಪರಿಸ್ಥಿತಿಗಳು ಸಿಚುವೇಶನ್ ಅನ್ನ ನೋಡ್ಕೊಂಡು ಆಧಾರದ ಮೇಲೆ ಒಂದು ಹೂಡಿಕೆಯನ್ನ ಮಾಡ್ತಾರೆ, ಹಾಗೆ ಚೇಂಜ್ ಸಹ ಮಾಡ್ತಿರ್ತಾರೆ. ಇನ್ನು ನವೆಂಬರ್ನಲ್ಲಿ ಏನಾಗಿತ್ತು ಅಂತಂದ್ರೆ ಭಾರತದ ಇವರ ಒಂದು ಆಯ್ಕೆ ಏನಿದೆ ಇದು ಕರೆಕ್ಟಾಗಿ ಆಗಿರ್ಲಿಲ್ಲ. FPIಗಳಿಂದ ಏನಾಯ್ತು ಅಂತಂದ್ರೆ 4 ಶತಕೋಟಿ ಡಾಲರ್ಸ್ ಮೌಲ್ಯದ ಭಾರತೀಯ ಶೇರ್ಗಳು ಈ ಒಂದು ಬಾಂಡ್ಗಳನ್ನ ಮಾರಾಟ ಮಾಡಿತ್ತು. ಒಂದು ದಿನ ಚೀನಾ ಸರ್ಕಾರ ಏನ್ ಮಾಡಿತ್ತು ಅಂತಂದ್ರೆ ಹೊಸ ಆರ್ಥಿಕ ಬೆಂಬಲ ಕ್ರಮಗಳು ಏನಿದೆ ಇದನ್ನ ಹೊರ ತಗೊಂಡ್ ಬರುತ್ತೆ. ಇದು ಚೀನಾವನ್ನ ಹೆಚ್ಚು ಅಟ್ರಾಕ್ಟ್ ಮಾಡಕ್ ಶುರು ಮಾಡುತ್ತೆ. ಇನ್ನೊಂದು ದಿನ ಏನಾಗುತ್ತೆ ಅಂತಂದ್ರೆ ಚುನಾವಣೆ ಆದ್ಮೇಲೆ US dollars ಅನ್ನ ತುಂಬಾ ಪ್ರಬಲ ಮಾಡುತ್ತೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ ಭಾರತದ ದೇಶೀಯ ಬೆಳವಣಿಗೆ ಏನಿದೆ ಇದು ದುರ್ಬಲ ಕಾರ್ಪೊರೇಟ್ ಫಲಿತಾಂಶಗಳು ಅಥವಾ ಹೆಚ್ಚಿನ ಸ್ಟಾಕ್ ಮೌಲ್ಯ ಮಾಪನೆಗಳ ಮೇಲೆ ಡಿಪೆಂಡ್ ಆಗಿದೆ. ಅಂದ್ರೆ FPIಗಳು ರಿಟರ್ನ್ ಚಾಲಿತವಾಗಿದ್ದು ಇದಕ್ಕೆ ಬೇಕಾಗಿರುವಂತಹ ಲಾಭಗಳು ಏನಿದೆ ಇದು ಕರೆಕ್ಟ್ ಟೈಮಿಗೆ ಬರ್ತಿದ್ಯಾ, ಇನ್ವೆಸ್ಟರ್ಸ್ ಇಲ್ಲಿ ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಿದಾರಾ, ಇದು ನಮ್ಗೆ ಲಾಭ ಸಿಗ್ತಿದ್ಯಾ ಅಂತಾನೂ ಕೂಡ ಇವ್ರು ಇದನ್ನ ಯೋಚನೆ ಮಾಡ್ತಾರೆ. ಆದ್ರೆ ಫಾರೆಕ್ಸ್ ಮೀಸಲು ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸಿತಿದೆ ಅಂತಂದ್ರೆ ಕೇವಲ FPIಗಳಲ್ಲಿ ಮಾತ್ರ ಅಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ RBI ಇದನ್ನ ನೆಗ್ಲೆಕ್ಟ್ ಆಗೋ ತರ ಬಿಡ್ತಾ ಇದೆ. ಈಗ ವಿದೇಶಿ ಹಣ ಅಂತ ನಾವ್ ಏನ್ ಹೇಳ್ತೀವಿ ಇದು ಒಳಗೆ ಮತ್ತೆ ಹೊರಗೆ ಬರ್ತಿದೆ ಅಂತಂದ್ರೆ ಡಾಲರ್ಸ್ಗೆ ನಾವು ಕಂಪೇರ್ ಮಾಡ್ತೀವಿ. ರೂಪಾಯಿಯ ಬೇಡಿಕೆ ಮತ್ತೆ ಪೂರೈಕೆ ಬದಲಾಗ್ತಾನೆ ಇರುತ್ತೆ. ಈಗ ನಾವು ವಿದೇಶಿ ವಿನಿಮಯದಲ್ಲಿರುವಂತಹ ಒಂದು ವ್ಯವಸ್ಥೆ ಏನಿರುತ್ತೆ ಇದು ಹೆಚ್ಚಾಗಿ ನಡೀತಿದೆ ಮತ್ತೆ ಸ್ಟೇಬಲ್ ಆಗಿದೆ ಅಂತಂದ್ರೆ RBI ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ಕಾರಣ ಏನು ಅಂತಂದ್ರೆ, ಈ ವೈಲ್ಡ್ ವಿನಿಮಯ ದರ ಪ್ರೈಸ್ ಏನಿದೆ, ಇದು ವ್ಯವಹಾರ ಮಾಡಬೇಕಾದ್ರೆ ಅಥವಾ ಹೂಡಿಕೆ ಮಾಡಬೇಕಾದ್ರೆ ಅಂತಿಮವಾಗಿ ನಮ್ಮೆಲ್ರಿಗೂ ಸಹ ಒಂದು ಅನಿಶ್ಚಿತೆಯನ್ನ ಸೃಷ್ಟಿ ಮಾಡುತ್ತೆ. ಹಾಗಾದ್ರೆ RBI ಏನ್ ಮಾಡ್ತಿದೆ? ಅವ್ರು ಹೆಜ್ಜೆ ಹಾಕ್ತಿದ್ರು ಸಹ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇದೆಯಾ? ಈ ವರ್ಷದ ಆರಂಭದಲ್ಲಿ ಏನಾಗಿತ್ತು ಗೊತ್ತಾ? ಭಾರತಕ್ಕೆ ಡಾಲರ್ಗಳು ಸುರಿತಿರ್ಬೇಕಾದ್ರೆ ರೂಪಾಯಿ ಮೌಲ್ಯವಾಗ್ತಿದ್ಯಾ ಅಥವಾ ಡಾಲರ್ಸ್ಗೆ ವಿರುದ್ಧವಾಗಿ ಬಲಶಾಲಿ ಆಗ್ತಿದ್ಯಾ ಅಂತಾನೂ ಕೂಡ ನೋಡ್ಲಿಲ್ಲ. ಅಂದ್ರೆ ಇದನ್ನೆಲ್ಲ ನೋಡ್ಕೊಂಡು RBI ತಮಾಷೆ ಮಾಡ್ತಿದ್ಯಾ? RBI ಡಾಲರ್ಸ್ಗಳನ್ನ ಪರ್ಚೇಸ್ ಮಾಡಿ ನಮ್ಮ ಫಾರೆಕ್ಸ್ ಮೀಸಲುಗಳಲ್ಲಿ ಇರಿಸ್ತಿದ್ಯಾ ಅಥವಾ ವೇಗವಾಗಿ ಮುಂದಕ್ಕೆ ಹೋಗ್ತಿದ್ಯಾ? ಪರಿಸ್ಥಿತಿಯೊಂದು ತುಂಬಾ ಫ್ಲಕ್ಚುಯೇಟ್ ಆಗ್ತಿದೆ. ವಿದೇಶಿ ಹೂಡಿಕೆದಾರರು ಏನಿದ್ದಾರೆ, ಅವರು ಹಿಂದೆ ಹೋಗ್ತಿದಾರಾ ಅಥವಾ ರೂಪಾಯಿ ಕುಸಿತಾ ಇದೆಯಾ? ಕಾರಣ RBI ಏನ್ ಮಾಡ್ತಿದೆ ಅಂತಂದ್ರೆ, ರೂಪಾಯಿಯನ್ನ ಸ್ಟೇಬಲ್ ಆಗಿ ಇಡಬೇಕು ಅಂತ ಆ ಮೀಸಲುಗಳನ್ನ ಮಾರಾಟ ಮಾಡ್ತಿದೆ. 84ಗಿಂತ ಹೆಚ್ಚಿನ ಈ ಒಂದು ಇನ್ಕ್ರೀಸ್ ಏನಿದೆ, ಇದು ಕಳೆದ ವರ್ಷದಲ್ಲಿ ರೂಪಾಯಿ 1%ಗಿಂತ ಕಡಿಮೆ ಆಗಿತ್ತು. ಅಂದ್ರೆ ಈ ಒಂದು ರಿಪೋರ್ಟ್ಗಳನ್ನ ನಾವು ನೋಡಿದೀವಿ ಅಂತಂದ್ರೆ ವರ್ಷದ ಆಧಾರದ ಮೇಲೆ 2%ಗಿಂತ ಕಡಿಮೆ ಆಗಿದೆ. ಈಗ ಯಾಕೆ ಇದಿಷ್ಟು ದೊಡ್ಡ ಬಿಸ್ನೆಸ್ ಆಗಿ ನಿಂತ್ಕೊಂಡಿದೆ? ಕಳೆದ 2 ದಶಕಗಳಿಗೆ ನಾವೇನಾದ್ರೂ ಕಂಪೇರ್ ಮಾಡಿದ್ವಿ ಅಂತಂದ್ರೆ ಸರಾಸರಿ 2 ವರ್ಷಗಳ ರೂಪಾಯಿ ಮೌಲ್ಯ ಏನಿದೆ, ಇದು 7%ಗೆ ಕಡಿಮೆ ಆಗಿದೆ. ಈಗ ಉದಯೋನ್ಮುಖ ಮಾರುಕಟ್ಟೆಗಳಲ್ಲಿ ನಾವು ರೂಪಾಯಿಗಳನ್ನ ನೋಡ್ತಿದೀವಿ ಅಂತಂದ್ರೆ ಅತ್ಯಂತ ಸ್ಥಿರವಾದ ಕರೆನ್ಸಿಗಳಲ್ಲಿ ಒಂದಾಗಿದೆ. ಅಂದ್ರೆ ಕಳೆದ 3 ತಿಂಗಳುಗಳಲ್ಲಿ ಏನಾಗಿತ್ತು, ಇದು USD ವಿರುದ್ಧ ಕೇವಲ 0.6% ರಷ್ಟು ಚಲಿಸಿತ್ತು. ಅಂದ್ರೆ ಇದಕ್ಕೆಲ್ಲ ನಾವು ಕಂಪೇರ್ ಮಾಡಿದ್ರೆ ರಷ್ಯಾದ ರೂಬಲ್ ಕಡಿದಾದ 12.4 ರಷ್ಟು ಕುಸಿದಿತ್ತು. ಅಂದ್ರೆ ಸಿಂಗಾಪುರ್ ಡಾಲರ್ ಸಹ 3% ರಷ್ಟು ದುರ್ಬಲಗೊಂಡಿತ್ತು. ಇದಕ್ಕೆಲ್ಲ ಕಾರಣ ಏನು? ಒಂದು ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬೋದಾ? ಈ ಎಲ್ಲ ಕಾರಣಗಳು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀಳತ್ತೆ? ಇದು ಅಲ್ಪಾವಧಿಯಲ್ಲಿ ನೋಡ್ತಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ಒಳ್ಳೇದು. ಆದ್ರೆ ವಿನಿಮಯ ದರವನ್ನ ನಿಯಂತ್ರಣ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಅಂತಂದ್ರೆ RBI ಸಮಸ್ಯೆಗಳು ಏನಿದೆ ಇದನ್ನ ಅದು ಕರೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಪ್ರಾರಂಭದಿಂದನೇ ಅದು ಸರಿ ಮಾಡ್ಕೊಂಡ್ರೆ ಓಕೆ, ಇಲ್ಲ ಅಂತಂದ್ರೆ ರೂಪಾಯಿ ಮೌಲ್ಯ ಏನಾಗುತ್ತೆ ಅಂತಂದ್ರೆ ತೀವ್ರವಾಗಿ ಕುಸಿದ್ರೆ ನಾವು ಆಮದು ಮಾಡಿಕೊಳ್ಳುವಂತಹ ತೈಲ, ಎಲೆಕ್ಟ್ರಾನಿಕ್ಸ್ ಮತ್ತೆ ಆಹಾರದಂತಹ ಎಲ್ಲವೂ ಕೂಡ ಇದ್ದಕ್ಕಿದ್ದ ಹಾಗೆ ತುಂಬಾ ಕಾಸ್ಟ್ಲಿ ಆಗತ್ತೆ. ಈಗ ರೂಪಾಯಿಯನ್ನ ಸ್ಥಿರ ಮಾಡಬೇಕು ಅಂತಂದ್ರೆ ಫಾರೆಕ್ಸ್ ಮೀಸಲುಗಳು ಏನ್ ಮಾಡ್ತಾರೆ, ಅದನ್ನ ಬಳಸೋದ್ರ ಮುಖಾಂತರ RBI ಮೂಲಭೂತವಾಗಿ ಬಫರ್ ಆಗೋ ತರ ಕಾರ್ಯ ಮಾಡ್ತಾರೆ. ಈಗ ನಮ್ಮ ದೇಶದ ಆರ್ಥಿಕತೆಯನ್ನ ಯಾವ ರೀತಿ ಇಂಪ್ರೂವ್ ಮಾಡಬೇಕು, ದೊಡ್ಡ ಅಪಘಾತಗಳಿಂದ ಹೇಗೆ ರಕ್ಷಣೆ ಮಾಡಬೇಕು ಅಂತನೂ ಕೂಡ ಇದು ತಿಳಿಸುತ್ತೆ. ಇದು ತುಂಬಾ ಸುಲಭದ ಕೆಲಸ ಅಂತೂ ಖಂಡಿತವಾಗ್ಲೂ ಅಲ್ಲ. ಆದ್ರೆ ಸದ್ಯಕ್ಕೆ ಏನ್ ಗೊತ್ತಾ, ಇದನ್ನ ಸ್ಥಿರವಾಗಿಡಬೇಕು ಅಂತಂದ್ರೆ ನಾವು ಖಂಡಿತವಾಗ್ಲೂ ಇದಕ್ಕೊಂದು ಒಳ್ಳೆ ಕರೆ ತರನೇ ತೋರಿಸ್ಬೇಕಾಗತ್ತೆ. ಈಗ ದೀರ್ಘಾವಧಿಯಲ್ಲಿ ನಾವು ನೋಡ್ಬೇಕು ಅಂತಂದ್ರೆ ವಿದೇಶಿ ವಿನಿಮಯ ದರಗಳು ಏನಾಗುತ್ತೆ ಒಂದು ನಿಗದಿ ಪಡಿಸ್ಬೇಕು. RBI ಮುಖಾಂತರ ಇದರ ಪ್ರಯತ್ನ ಆಗ್ಲೇಬೇಕು. ತನ್ನದೇ ಆದ ಸವಾಲುಗಳನ್ನು ಕೂಡ ಇದು ಎದುರಿಸ್ಬೇಕು. ಹಾಗಿದ್ರೆ ಇದು ಯಾವ ರೀತಿ ಒಂದು ಆಯ್ಕೆನ ಮಾಡ್ಕೊಳತ್ತೆ? ಈಗ RBI ಡಾಲರ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅಥವಾ ಮಾರಾಟ ಮಾಡಬೇಕು ಅಂತ ಅನ್ಕೊಳ್ಳಿ, ರೂಪಾಯಿಯನ್ನ ಸಕ್ರಿಯವಾಗಿ ಯಾವ ರೀತಿ ಒಂದು ಕೆಲಸ ಮಾಡತ್ತೆ, ಹಾಗೇನೆ ಅದರ ವಿನಿಮಯ ದರ ಏನಿರುತ್ತೆ ಇದನ್ನ ಸ್ಟೇಬಲ್ ಮಾಡಬೇಕು ಅಂತನೂ ಕೂಡ ತುಂಬಾ ಟ್ರೈ ಮಾಡ್ತಿದೆ. ಇದು ವೆಚ್ಚದಲ್ಲೂ ಕೂಡ ಬರುತ್ತೆ. ಈಗ ಹಣಕಾಸು ನೀತಿಯನ್ನ ನೋಡ್ಕೊಳ್ಳಿ, ಇದು ಯಾವ ರೀತಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ RBI ಸಾಮರ್ಥ್ಯಗೂ ಕೂಡ ಇದು ಒಂದು ಅಡ್ಡಿ ಆಗ್ಬೋದು.
ಈಗ ರೂಪಾಯಿಯನ್ನ ನಾವು ಸ್ಟೇಬಲ್ ಮಾಡಬೇಕು, RBI ಬಡ್ಡಿ ದರಗಳನ್ನ ಇದು ಈಕ್ವಲ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇದರ ಒಂದು ಹಣದ ಪ್ರೆಷರ್ ಏನಿದೆ ಇದು ತುಂಬಾ ಈಕ್ವಲ್ ಆಗಿ ಹಾಗೂ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈ ಎಲ್ಲಾ ಸಿಚುವೇಶನ್ ನಾವು ಫೇಸ್ ಮಾಡ್ತೀವಿ ಅಂತ ಅನ್ಕೊಳ್ಳಿ. ನಮ್ಮ ದೇಶದ ಎಕ್ಸ್ಪೋರ್ಟ್ ಸಿಸ್ಟಮ್ ಏನಿದೆ ಇದು ತುಂಬಾ ದುಬಾರಿ ಆಗ್ಬೋದು, ಕಾಸ್ಟ್ಲಿ ಆಗ್ಬೋದು. ಹಾಗೇನೆ ತುಂಬಾ ಗ್ರಾಹಕರಿಗೆ ಇದರ ಒಂದು ಡೈರೆಕ್ಟ್ ಎಫೆಕ್ಟ್ ಏನಿದೆ ಅದು ಹಾಗೆ ಕಾಣಿಸುತ್ತೆ. ಈ ತರ ನಡೀತಿದೆ ಅಂತಂದ್ರೆ ದೇಶದ ಎಕನಾಮಿ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಹಾಗೆ ಎಕ್ಸ್ಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಎಲ್ಲರ ಮೇಲೂ ಸಹ ತೀವ್ರವಾಗಿ ಪರಿಣಾಮ ಬೀಳತ್ತೆ. ಈಗ RBI ಡಾಲರ್ಸ್ಗಳನ್ನ ಪರ್ಚೇಸ್ ಮಾಡ್ತಿದೆ ಅಂತ ಅನ್ಕೊಳ್ಳಿ. ಸಾಮಾನ್ಯವಾಗಿ ಬ್ಯಾಂಕ್ ಅಲ್ಲಿರುವಂತಹ ಒಂದು ರೂಪಾಯಿಗಳನ್ನ ಪರ್ಚೇಸ್ ಮಾಡಿ ಅದನ್ನ ಕನ್ವರ್ಟ್ ಮಾಡುತ್ತೆ. ಈಗ ನಾವು ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ರೂಪಾಯಿಯ ಮೌಲ್ಯ ಏನಿದೆ ಇದು ಹೆಚ್ಚಿಗೆ ಆಗಿರುತ್ತೆ. ಆದ್ರೆ ಡಾಲರ್ಸ್ಗೆ ಕಂಪೇರ್ ಮಾಡಿದ್ವಿ ಅಂತಂದ್ರೆ ಅದರ ಒಂದು ಬೆಲೆ ತುಂಬಾ ಕಡಿಮೆ ಆಗಿರುತ್ತೆ. ಇದರಿಂದ ಏನಾಗುತ್ತೆ, ಹಣದ ಮೇಲಿನ ಪ್ರೆಷರ್ ತುಂಬಾ ಜಾಸ್ತಿ ಆಗ್ಬೋದು. ಈಗ ಫ್ಲಿಪ್ ಸೈಡ್ ನಲ್ಲಿ RBI ಡಾಲರ್ಗಳ ಮಾರಾಟ ಏನಾದ್ರೂ ಆಯ್ತು ಅಂತಂದ್ರೆ ಅದರ ಚಲಾವಣೆ ಏನಿದೆ ಇದು ಜಾಸ್ತಿ ಆಗತ್ತಾ ಅಥವಾ ಕಡಿಮೆ ಆಗತ್ತಾ? ಆರ್ಥಿಕ ಬೆಳವಣಿಗೆನೂ ಕೂಡ ತುಂಬಾ ಕಡಿಮೆ ಮಾಡತ್ತೆ. ಈಗ ಹಣದ ಪ್ರೆಷರ್ ಏನಿದೆ ಇದು ದುಬಾರಿ ಆಗ್ತಿದೆ, ತುಂಬಾ ಕಾಸ್ಟ್ಲಿ ಆಗ್ತಿದೆ ಅಂತಂದ್ರೆ ಇದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ ರೂಪಾಯಿಯನ್ನ ಸ್ಥಿರಗೊಳಿಸ್ಬೇಕು. ಅಲ್ಪಾವಧಿಯಲ್ಲಿ ಸಹಾಯ ಮಾಡ್ಬೋದು, ಆದ್ರೆ ನಾವಿದು ಲೈಫ್ ಟೈಮ್ ಪೀರಿಯಡ್ಗೆ ನೋಡ್ತಿದೀವಿ ಅಂತಂದ್ರೆ ಮಾರುಕಟ್ಟೆಗಳ ಮೇಲೆ ತುಂಬಾ ಪರಿಣಾಮ ಬೀಳತ್ತೆ. ಈಗ RBIನ ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಯಾವ್ದ್ರ ಮೇಲಾದ್ರೂ ಸುಲಭವಾಗಿದೆ ಅಂತಂದ್ರೆ ಅದು ತಾನ್ ಮಾಡುವಂತಹ ಚಲನೆ, ನೆಕ್ಸ್ಟ್ ಮೂವ್ ಎಷ್ಟು ದೊಡ್ಡದಾಗಿದೆ ಹಾಗೂ ಎಷ್ಟು ಎಫೆಕ್ಟಿವ್ ಆಗಿದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎಲ್ಲ ಸಮಸ್ಯೆನ ಪರಿಹಾರ ಮಾಡಬೇಕು ಅಂತಂದ್ರೆ RBI international level ಅಲ್ಲಿ ಯಾವ ರೀತಿ ಒಂದು ನೆಕ್ಸ್ಟ್ ಸ್ಟೆಪ್ ತಗೊಳುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವತ್ತಿನ ಟಿಡ್ಬಿಟ್ಸ್ ನಂಬರ್ 1, ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಏನಿದೆ ಇದು ಅದಾನಿ ಅವರ 1234.4 ಮೆಗಾವಾಟ್ ಗೊಡ್ಡ ಸ್ಥಾವರ ಸೇರಿದಂತೆ ಪ್ರಮುಖ ವಿದ್ಯುತ್ ಒಪ್ಪಂದಗಳು ಏನಿದೆ ಅದನ್ನ ಪರಿಶೀಲನೆ ಮಾಡ್ತಿದೆ. ಅಂದ್ರೆ ಹೆಚ್ಚಿನ ಬೆಲೆ ಆಗಿರ್ಬೋದು ಮತ್ತು ಪಾವತಿಸದಂತಹ ಬಿಲ್ಗಳು ಏನಿದೆ ಇದರ ಆರೋಪದ ನಡುವೆ ಹಾಗೆ ತನಿಖೆ ಮಾಡಬೇಕಾದ್ರೆ ಮತ್ತೆ ಮಾತುಕತೆಗಳಿಗೂ ಕೂಡ ಕಾರಣವಾಗ್ಬೋದು. ಅಂದ್ರೆ ಅದಾನಿಗೆ ಹಣಕಾಸಿನ ಅಡಚಣೆಗಳು ಏನ್ ಬಂದಿದೆ ಇದು ಭಾರತ ಮತ್ತೆ ಬಾಂಗ್ಲಾದೇಶದ ಶಕ್ತಿ ಸಂಬಂಧಗಳನ್ನು ಕೂಡ ಕುಗ್ಗಿಸ್ಬೋದು. ನಂಬರ್ 2, ಮರ್ಸಿಡೀಸ್ ಬೆನ್ಸ್ ಮತ್ತೆ BMW India ಜನವರಿ 2025 ರಿಂದ 3% ವರೆಗೆ ಬೆಲೆಗಳನ್ನ ಹೆಚ್ಚಿಗೆ ಮಾಡ್ತಿದೆ. ಅಂದ್ರೆ ಇನ್ಪುಟ್ ವೆಚ್ಚಗಳನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಗ್ರಾಹಕರು ಜನವರಿ ಪೂರ್ವ ಬುಕ್ಕಿಂಗ್ಗಳೊಂದಿಗೆ ಪ್ರಸ್ತುತ ಬೆಲೆಗಳಲ್ಲಿ ಲಾಕ್ ಕೂಡ ಆಗಬಹುದು ಅಥವಾ ಹಣಗಳನ್ನ ಹೊಂದಿಸುವಂತ ಆಯ್ಕೆಗಳು ಸಹ ಆಗ್ಬೋದು. ನಂಬರ್ 3, ಈ ಸರ್ಕಾರಿ ಸ್ವಾಮ್ಯದ ಬಂದರುಗಳು ಏನಿದೆ ಇದು ಅಕ್ಟೋಬರ್ 2024ನಲ್ಲಿ ಈ ಸರಕು ಪ್ರಮಾಣದಲ್ಲಿ 3.2% ಕುಸಿತವನ್ನ ಕಂಡಿದೆ. ಅಂದ್ರೆ ಇದು ಕಚ್ಚಾ ತೈಲ ಮತ್ತೆ ಕಲ್ಲಿದ್ದಲು ಸಾಗಣೆ ಮಾಡಬೇಕಾದ್ರೆ ಕುಸಿತ ಆಗಿದೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಅದಾನಿ ಪೋರ್ಟ್ಸ್ ನೇತೃತ್ವದಲ್ಲಿ ನಾವು ನೋಡ್ಬೇಕಾದ್ರೆ ಈ ಬಂದರುಗಳು 5.7% ಬೆಳವಣಿಗೆಯನ್ನ ತಗೊಂಡಿದೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. Number 4, $1.97 trillion PLI ಯೋಜನೆಯು 13 ಟ್ರಿಲಿಯನ್ ಉತ್ಪಾದನೆಯನ್ನ ಉತ್ಪಾದಿಸ್ತಿದೆ. ಅಂದ್ರೆ ಟೆಕ್ಸ್ಟೈಲ್ಸ್ ಮತ್ತೆ ಎಸಿ ಕಾಂಪೊನೆಂಟ್ಸ್ಗಳು ಏನಿದೆ ಅದೆಲ್ಲದಕ್ಕೂ ಸಹ ಅನುಷ್ಠಾನದ ಸವಾಲುಗಳನ್ನ ಎದುರಿಸ್ತಾ ಇದೆಯಾ, ಅಥವಾ ಕಳಪೆ ಕಾರ್ಯನಿರ್ವಹಣೆ ಏನಿದೆ ಇದು ಕೈಗಾರಿಕೆಗಳನ್ನ ಸ್ಥಿರ ಮಾಡಬೇಕು ಅಂತ ಸರ್ಕಾರ ಏನಾದ್ರೂ ವಿಸ್ತರಣೆ ಮಾಡೋದ್ರಲ್ಲಿ ವಿರಾಮ ಕೊಡ್ತಾ ಇದೆಯಾ? ಇದು ಇವತ್ತಿನ Zerodha ಮಾರುಕಟ್ಟೆಯ ಡೈಲಿ ಬ್ರೀಫ್ನ ಅಪ್ಡೇಟ್ಸ್. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ ಸೈನಿಂಗ್ ಆಫ್. ನಾಳೆ ಸಿಗ್ತೀನಿ, ಅಲ್ಲಿ ತನಕ ಟೇಕ್ ಕೇರ್.